ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ the Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಪೂರ್ವಭಾವಿ ಸಭೆ ಸೋಮವಾರ ದಿನಾಂಕ ಹದಿನೈದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ದುರದುಂಡೇಶ್ವರ ಮಠದ ಸಭಾಭವನದಲ್ಲಿ ನಿಡಸೋಸಿ ಗ್ರಾಮದಲ್ಲಿ ಜರುಗಿತ್ತು. ಬೆಮುಲ್ ಅಧ್ಯಕ್ಷರು ಹಾಗೂ ಅರಭಾವಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಾಲಚಂದ್ ಜಾರಕಿಹೊಳಿ ಅವರು, ಮಾಜಿ ಸಂಸದರು ಅಣ್ಣಾಸಾಹೇಬ್ ಜೊಲ್ಲೆ, ಮಾಜಿ ಸಚಿವರು ಶಶಿಕಾಂತ್ ನಾಯ್ಕ್ ಹಾಗೂ ಡಿಸಿಸಿ ಬ್ಯಾಂಕಿನ ಹುಕ್ಕೇರಿ ತಾಲೂಕಿನ ಅಭ್ಯರ್ಥಿಯಾದಂಥ ರಾಜೇಂದ್ರ ಪಾಟೀಲ್, ಯುವ ಮುಖಂಡರು ಅಮರ್ ನಲ್ಲವಡೆ, ಅಜ್ಜಪ್ಪ ಕಲ್ಲಟ್ಟಿ, ಅಶೋಕ್ ಪಟ್ಟಣಶೆಟ್ಟಿ, ಶ್ರೀಕಾಂತ್ ಹತ್ನೂರಿ, ಸಂಜಯ್ ಶಿರ್ಕುಳಿ, ಜಯಪ್ರಕಾಶ್ ಕರಜ್ಗಿ, ಅದೇ ರೀತಿ ಬಸವರಾಜ್ ಮುಕುರಿ, ಶಶಿರಾಜ್ ಪಾಟೀಲ್, ಬಾಬಾ ಸಾಹೇಬ್ ಅರಬೋಳೆ, ಪ್ರಭುಗೌಡ ಪಾಟೀಲ್, ಶಂಕರರಾವ್ ಹೆಗಡೆ, ಅದೇ ರೀತಿ ಸುಶೀಲ್ ದೊಡ್ಡಲಿಂಗನವರ್, ಅಜಿತ್ ಕರಜ್ಗಿ, ಈ ರೀತಿ ಅನೇಕ ಗಣ್ಯಮಾನ್ಯರು ಆಗಮಿಸಿ ಈ ಸಭೆಯನ್ನು ಯಶಸ್ವಿ ಮಾಡಿದರು. ವಿದ್ಯುತ್ ಸಹಕಾರಿ ಸಂಘದ the Appanagouda Patil ಸಹಕಾರಿ ಪ್ಯಾನೆಲ್ಗೆ ತಾವೆಲ್ಲರೂ ಸಹಕರಿಸಬೇಕೆಂದು ಅವರು ಮನವಿ ಮಾಡಿಕೊಂಡರು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ಬಾಲಚಂದ್ ಜಾರಕಿಹೊಳಿ ಅವರು, ಈ ಒಂದು ಹುಕ್ಕೇರಿ ವಿದ್ಯುತ್ ಸಂಘವನ್ನು ಅಭಿವೃದ್ಧಿ ಮಾಡಲು ತಾವೆಲ್ಲರೂ ಸಹಕರಿಸಿ ಎಂದು ಅವರು ತಮ್ಮ ಭಾಷಣದಲ್ಲಿ ಹೇಳಿದರು. ವೇದಿಕೆ ಮೇಲೆ ವಿಶೇಷ ಉಪಸ್ಥಿತಿ ಸುರೇಶ್ ಹುಣಸಾಳಿ, ಶಿವಶಂಕರ್ ಚೌಗಲ, ಮಹಾದೇವ್ ಸೂರ್ಯವಂಶಿ, ಶಿವಗೌಡ ಪಾಟೀಲ್, ಗಿರೀಶ್ ಪಾಟೀಲ್, ಶಂಕರ್ ತರ್ಕಾರ್, ರೇಖಾ ದಾದುಗೋಳ್, ಸುನಿಲ್ ಚಿಂಚವಾಡಿ, ಬಸವರಾಜ್ ಕೋಳಿ, ಶೋಭಾ ಹೌಲ್ದಾರ್, ದುಂಡಪ್ಪ ಮಾಳನ್ನವರ್ ಹಾಗೂ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮತದಾರರು, ಗ್ರಾಮಸ್ಥರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ನಿಡಸೋಸಿ.
ಹಾಗೆ ಆರಿಸಿದ ಈ ಭಾಗದ ಅಭಿವೃದ್ಧಿ ಮಾಡಕ ಮಾಡಿಕೊಡ್ಬೇಕು. ವಿಳಾಸವನ್ನ ಜೊಲ್ಲೆ ಅವರಿಗೆ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲೆ ಪಾಟೀಲ್ ಅವರಿಗೆ, ರಾಜೇಂದ್ರಣ್ಣ ಪಾಟೀಲ್ ಅವರಿಗೆ, ಅಜ್ಜಪ್ಪಣ್ಣ ಕಲಟಿ ಅವರಿಗೆ, ಅಮರಣ್ಣ ನಲವಡಿ ಅವರಿಗೆ, ಬಂಡು ಅಣ್ಣ ಹತ್ನೂರಿ ಅವರಿಗೆ, ವೇದಿಕೆ ಮೇಲೆ ಬರ್ತಕ್ಕಂಥ ಪ್ರಭುಗೌಡಣ್ಣ ಪಾಟೀಲ್ ಅವರಿಗೆ, ಅವರಿವರೆನ್ನದೆ ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ತಮ್ಮೆಲ್ಲರ ಪರವಾಗಿ ಪರವಾಗಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ನೀವೆಲ್ಲರೂ ಮತದಾರರು ನಮ್ಮೆಲ್ಲರ ದೇವರು ಅನ್ನುವಂತ ತಿಳಿದು ನಿಮ್ಮೆಲ್ಲರೂ ಕೂಡ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ನಾನು ಹೃದಯ ಸ್ಪರ್ಶಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಇದ್ದಂತ ಆಡಳಿತ ಈಗೇನ ನಮ್ಮ ವಿರೋಧ ಪಕ್ಷದಲ್ಲಿದ್ದಾರೆ ಅವರೆಲ್ಲ ಇಪ್ಪತ್ತ್ ಮೂವತ್ತು ವರ್ಷದಿಂದ ಮಾಡ್ಕೊತ ಬಂದವರು. ಈಗ ಹೊಸ ಕೆಲಸ ಮಾಡಾಕ್ತಾರ, ಇದ ಸ್ಪೀಡ್ನಾಗ ಕೆಲಸ ಮಾಡ್ಲಿ. ಅವ್ರು ಏನಾರ ಅವ್ರಿಗೆ ಇದ ಇದ್ರೆ ಮಾರ್ಗದರ್ಶನ ಮಾಡ್ಲಿ. ಬೇಕಾದ್ರ ಯಾಕೆ ನಾವ ನಾವ ಅಂತ ಎಲ್ಲಾ ತರ ಅವರ ಮೂಗ್ ತೋರ್ಸೋದ ಬೇಡ. ಒಂದ್ ಕಡೆ ಎಲ್ರೇ ನಿಂತು ಯಾವ ತರ ಈ ಹೊಸ ಕಮಿಟಿ ಅವ್ರು ಕೆಲಸ ಮಾಡ್ತಾರ, ಈಗಾಗಲೇ ಜನ ಬೆಂಬಲಿಸ್ತಾ ಇದ್ದಾರೆ, ಅವ್ರನ್ನ ನಾವು ಪ್ರೋತ್ಸಾಹ ಮಾಡೋಣಂತ ಯಾಕೆ ಅವ್ರ ಮನುಷ್ಯನಾಗ ಬರ್ತಾ ಇಲ್ಲ ನಂಗಂತೂ ತಿಳಿತಾ ಇಲ್ಲ. ದುರ್ದುಂಡೇಶ್ವರ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಬುದ್ಧಿ ಕೊಟ್ಟ ಏನಪ್ಪಾ ಹೊಸ ಮಂದಿ ಹೊಸ ಹುಡುಗರು ಮಾಡತ್ತಾರು, ಅವರು ನಮ್ಮ ತಾಲೂಕಿನವರು ಅದಾರು, ಮಾಡ್ಲಿ ಅನ್ನುವಂತ ಒಂದು ಬೆಂಬಲ ಕೊಡುವಂತ ಭಾವನೆ ಅವರಿಗೆ ಬರ್ಲಿ ಅಂತ ಈ ಸಂದರ್ಭದಲ್ಲಿ ದುರ್ದುಂಡೇಶ್ವರನಲ್ಲಿ ಪ್ರಾರ್ಥಿಸಿ.
ಸತೀಶ್ ಜಾರಕಿಹೊಳಿ ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು ನೇತೃತ್ವದಲ್ಲಿ ಸುಮಾರು ಈ ಹುಕ್ಕೇರಿ ತಾಲೂಕಿನಿಂದ ಹದಿನಾರು ಜನರಿಗೆ ತಾವು ಒಂದು ಬಹುಮತದ ಹೆಚ್ಚಿನ ಹೆಚ್ಚು ಮತವನ್ನು ಕೊಟ್ಟು ಆರಿಸಿಕೊಡ್ಬೇಕಂತ ನಾನು ಮೊದಲನೇದಾಗಿ ವಿನಂತಿ ಮಾಡ್ತೀನಿ. ಇವತ್ತ ಇವ್ರನ್ನ ಯಾಕೆ ಆರಿಸ್ಕೊಡ್ಬೇಕಪ್ಪ? ಈಗ ನೋಡಿದ್ರೆ ನೀವು ಮೂವತ್ತು ವರ್ಷ ಇದು ಆರಿಸ್ಕೊಡ್ಕೋತ ಬಂದೆ. ಇವತ್ತು ಹೀರಾ ಶುಗರ್ಗೆ ಇರ್ಬೋದು ಅಥವಾ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು. ಮೂವತ್ತು ವರ್ಷದಲ್ಲಿ ಏನೇನಾಗಿದೆ ಅಂದ್ರೆ ಇವತ್ತು ಆರು ತಿಂಗಳ ಹಿಂದೆ ಹಿರಣ್ಕಿ ಸಕ್ಕರೆ ಕಾರ್ಖಾನೆ ಲೀಸ್ ಕೊಡ್ಬೇಕಂತ ಒಂದು ಪಾಸ್ ಮಾಡಿದ್ರು. ಆದ್ರೆ ತಮ್ಮದೆಲ್ಲ ಬಹುತೇಕ ಮನಸ್ಸಿನಲ್ಲಿ ಕೊರ ಕೊರಗಿತ್ತು. ಇದು ಯಾವುದೇ ಪರಿಸ್ಥಿತಿಯಲ್ಲಿ ದಿವಂಗತ ಅಪ್ಪನಗೌಡರು ಸ್ಥಾಪಿಸಿದಂತ ಸಹಕಾರಿ ರಂಗದ ಕಾರ್ಖಾನೆ ಮತ್ತು ಹಿಂದಿನ ಹಿಂದಿನ ದಿವಂಗತ ಬಸವಗೌಡ ಪಾಟೀಲ್ ಇರ್ಬೋದು, ವಿಶ್ವನಾಥ್ ಕತ್ತಿ ಅವರು ಇರ್ಬೋದು, ಈಗ ಇರ್ತಕ್ಕಂಥ ಡಿ ಟಿ ಪಾಟೀಲ್ ಇರ್ಬೋದು ಅಥವಾ ಎಸ್ ಐ ಪಾಟೀಲ್ ಇರ್ಬೋದು, ಎಲ್ಲರೂ ಹಿರಿಯರು ಒಂದು ಇದು ಒಳ್ಳೆಯ ರೀತಿಯಿಂದ ಇರ್ಬೋದು, ದೇಶದಾದ್ಯಂತ ರಾಜ್ಯದಾದ್ಯಂತ ಒಂದು ಒಳ್ಳೆಯ ಹೆಸರು ಉಳ್ಳಂತ ಸಂಸ್ಥೆ. ಇವತ್ತು ಮೂವತ್ತು ವರ್ಷದಲ್ಲಿ ಯಾವ ಪರಿಸ್ಥಿತಿ ಬಂದದ ಅಂದ್ರೆ ಬಹುತೇಕ ರೈತರಂತೂ ಕಬ್ಬು ಕೊಟ್ರೆ ಬಿಲ್ ಅಂತೂ ಯಾವಾಗ ಬರ್ತದೆ ಹೇಳಕ್ ಬರುದಿಲ್ಲ. ಆಕ್ಸಿಡೆಂಟಲ್ ಡೆತ್ ಆದ್ರೆ ಅವರ ವಾರಸುದಾರರಿಗೆ ಹತ್ತು ಲಕ್ಷ ಸಿಗುವಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ಪ್ರಕಾರ ಕಾರ್ಮಿಕರಿಗೆ ಹತ್ತು ಲಕ್ಷ ನ್ಯಾಚುರಲ್ ಡೆತ್ ಆದ್ರೆ, ಆಕ್ಸಿಡೆಂಟಲ್ ಡೆತ್ ಆದ್ರೆ ಹತ್ತು ಲಕ್ಷ ಮತ್ತು ಎರಡು ಲಕ್ಷವರೆಗೆ ಮೆಡಿಕಲ್ ಇನ್ಶೂರೆನ್ಸ್ ಕೂಡ ಮಾಡಲಾಗಿದೆ. ಈ ಪ್ರಕಾರ ಒಂದು ಒಳ್ಳೆಯ ಸ್ಕೀಮ್ಗಳನ್ನು ತರ್ತಾ ಇದ್ದೆವು. ಇನ್ನೂ ಕೂಡ ಸದಸ್ಯರಿಗೆ ಯಾವ್ಯಾವ ಸ್ಕೀಮ್ ತರಬಹುದು ಅನ್ನೋದು ಒಮ್ಮಿಂದ ಎಲ್ಲ ಏನು ಬಂಗಾರ ಕಳಿಸಿರ್ತೇವೆ ಅಂತ ಹೇಳುವುದಿಲ್ಲ. ಹಂತ ಹಂತವಾಗಿ ನಿಮ್ಗೇನು ಚಿಕ್ಕೋಡಿಯಲ್ಲಿರ್ಬೋದು ಅಥವಾ ಇಲ್ಲೇ ನಮ್ಮ ಇರ್ತಕ್ಕಂಥ ಹರ್ಷಿತ ಸಕ್ಕರೆ ಕಾರ್ಖಾನೆ ನಿಪ್ಪಾಣಿಯಲ್ಲಿರ್ಬೋದು, ಆ ಸವಲತ್ತುಗಳು ಎಲ್ಲವನ್ನು ಕೂಡ ಮುಂದಿನ ವರ್ಷದಲ್ಲಿ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ.
ಯಾರೇ ಏನಿಲ್ಲ, ನಾವು ಈ ಕೆಲಸ ಮಾಡಿದೆವು, ಮುಂದೆ ಈ ಕೆಲಸ ಮಾಡ್ತೀವಿ, ನಿಮ್ಗೆ ಒಳ್ಳೇದು ಮಾಡ್ತೀವಿ. ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಹೇಳಿದವ್ರು. ಯಾಕಂದ್ರೆ ಹಿಂಗೆ ಮಾಡೋದು ಏನೂ ಇಲ್ಲ. ಬರೀ ಅವ್ರ ವಿರೋಧಿ ವಿರೋಧಿ ಎಲ್ಲಿದ್ಗ ವಿರೋಧಿ ಅಂತ ತಮ್ಮ ಲಾಭ ತಗೊಳಕ, ತಮ್ಮ ಕೆಲಸ ಆಗಕ, ತಮ್ಮ ಅಧಿಕಾರ ಬರಕ ನಮ್ಮನ್ನ ವಿರೋಧಿ ಅಂತ ಹೇಳ್ತಾರೆ. ಕೆಲಸ ಮುಗಿದ ನಂತರ ಏನೂ ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ನಾ ಎಲ್ಲ ಸಮಾಜ, ವಿಶೇಷವಾಗಿ ವೀರಶೈವ ಲಿಂಗಾಯತ ಮತದಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆ ಎಲ್ಲ ಸಮಾಜ ವಿನಂತಿ ಮಾಡ್ಕೋತೀನಿ, ಜಾತಿ ಹೆಸರು ಹೇಳಿ ಅವ್ರ ಅಧಿಕಾರ ತಗೋತಾರೆ ವಿನ ಯಾರಿಗೂ ಉಪಕಾರ ಮಾಡಲ್ಲ ಅಂತ ದಯಮಾಡಿ ತಾವೆಲ್ಲರಿಗೂ ತಿಳಿಸಿ ಹೇಳಿದ್ರೆ ನಿಮ್ಮದೊಂದು ಪರಿವರ್ತನೆ ಬದಲಾವಣೆ ಖಂಡಿತ ಆಗ್ತೈತಿ. ಇಲ್ಲಾಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಹೇಳ್ದಂಗ ಪೊಲೀಸರು ಬರ್ತಾರೋ, ನಾವನು ಬರ್ತೈತಿ, ಹೆಲಿಕಾಪ್ಟರ್ ಬರ್ತೈತಿ, ಆಮ್ಯಾಗ ಏನೂ ಮಾಡೋಕ್ಕಾಗೋದಿಲ್ಲ ಅಂದ್ರ ಅದಕ್ಕೆ ನಿಮ್ಮ ಕೈಯಾಗ ಬಿಟ್ಟಿದ್ದ. ಅದಕ್ಕೆ ದಯಮಾಡಿ ಹಿಂಗೆ ಎಲ್ಲ ಕಡೆ ಹೇಳ್ಕೋತ ಕೇಳಿ ಕೇಳಿ ನಮಗೂ ಸಾಕಾಯ್ತು. ಬರೇ ನಾನೇ ಕುಂತ್ಕೊಂಡು ವಿಚಾರ ಮಾಡ್ತೇನೆ ರಾತ್ರಿ, ನಾವು ಯಾರು ಲಿಂಗಾಯತ ವಿರೋಧ ಮಾಡಿದ ಅಂತೇಳಿ ನಮ್ಮ ನಾವ ಪ್ರಶ್ನೆ ಮಾಡ್ಕೋದಾಗಿತ್ತಂದ್ರೆ ಇವರೆಲ್ಲ ಹಿಂಗೆ ಹೇಳ್ಕೋತ ಬರೇ ಇದನ್ನ ಬಿಟ್ರಿ ಇಲ್ಲಿ ಹುಕ್ಕೇರಿಯಾಗ ಅಷ್ಟೇ ಅಲ್ರಿ, ನಮ್ಮ ವಿರೋಧಿಗಳು ಜಿಲ್ಲಾದಾಗ ಯಾರು ತರಲ್ಲ, ಬರೀ ಇದನ್ನೇ ಹೇಳ್ಬಿಡ್ತಾರೆ. ಏ ಅವ್ರು ಹಂಗೆ ಅನ್ಕೊಳ್ಳಿ ಅಂದ್ರೆ ಮೂಕ್ ಜನ ಎಲ್ಲ ಪಾಪ ಮತದಾರರಿಗೆ ಗೊತ್ತಿರೋದಿಲ್ಲ ಅಥವಾ ಲೀಡರ್ಗಳು ಗೊತ್ತಿಲ್ಲ, ಏ ಹೌದು ಬಿಡಪ್ಪ ಏನೋ ಮಾಡಿರ್ಬೇಕಂತ ಹೇಳ್ತಾರೆ. ಅದಕ್ಕೆ ನಾನು ಅದಕ್ಕೆ ಅವ್ರಿಗೆಲ್ಲ ವಿನಂತಿ ಮಾಡ್ಕೋತೀನಿ, ನಿಮ್ಮ ವಿರೋಧಿಗಳಿಗೆಲ್ಲ ರೀ, ಅವ್ರು ಬೇಕಾದ್ರೆ ಸಂಕೇಶ್ವರ ಒಂದು ದೊಡ್ಡ ಸ್ಟೇಜ್ ಹಾಕೊಂಡ್ರಿ, ದೊಡ್ಡ ಸಭಾ ಕರೀನು, ಅವರು ಬರಲಿ ನಾವು ಬರ್ತು, ನಾವೇನು ತಪ್ಪು ಮಾಡಿದ್ವು ಯಾರು ವಿರೋಧ ಮಾಡಿದ್ರು ಅವರು ಹೇಳಿ, ಬೇಕಾದ್ರೆ ಅವ್ರು ಏನು ಮಾಡಿದಾರೆ ಅದನ್ನು ಹೇಳ್ತಾನೆ. ಅದಕ್ಕೆ ದಯಮಾಡಿ ಈ ಥರ ಅಪಪ್ರಚಾರ ಮಾಡಬೇಡ್ರಿ, ಅಪಪ್ರಚಾರ ಮಾಡಬೇಡ್ರಿ. ನೀವು ಚುನಾವಣೆ ಗೆಲ್ಲಾಗ ನೀವು ಏನು ಬೇಕಾದ್ರೆ ತಂತ್ರಗಾರಿಕೆ ಮಾಡ್ಕೋರಿ, ಬೇಕಾದ್ ಮಾಡ್ಕೋರಿ, ನಾವು ನಿಮ್ಗೆ ಪ್ರಶ್ನೆ ಮಾಡಕ್ ಹಕ್ಕಿಲ್ಲ. ಅಂದ್ರೆ ಕೆಲವೊಂದು ವಿಚಾರ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ತಮ್ಮ ವೇದಿಕೆ ನಿಡ್ಸೋಸಿ ವೇದಿಕೆ ಮುಖ ಇಂಥ ಪವಿತ್ರವಾದಂಥ ಸ್ಥಳದಲ್ಲಿ ಕು- ನಿಂತಿದ್ದೀವಿ ನಾವೆಲ್ಲರೂ. ಈ ಈ ವೇದಿಕೆ ಮುಖಾಂತರ ಇಡೀ ಜಿಲ್ಲೆ ಜನತೆಗೆ ನಾನು ಸಂದೇಶ ಕೊಡ್ತೀನಿ, ನಾವು ಯಾವುದೂ ವಿಶೇಷವಾಗಿ ಲಿಂಗಾಯತ ಸಮಾಜ ಇರ್ಬೋದು, ಯಾವ ಸಮಾಜ ವಿರೋಧಿಗಳಲ್ಲ, ನಾವೆಲ್ಲರೂ ಅಣ್ಣತಮ್ಮಗತೆ ಕರ್ಕೊಂಡು ಬಸವಣ್ಣವ್ರ ಹೆಂಗೆ ಅನುಭವ ಮಂಟಪ ಕಟ್ಟಿ ಹನ್ನೆರಡನೇ ಶತಮಾನದಾಗ ಎಲ್ಲರನ್ನು ಕರ್ಕೊಂಡು ಹೋಗಿರೋ ಹಂಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ. ನಿನ್ನೂ ಎಲಿ ಮನೊಳಗೆ ಅದನ್ನೇ ಹೇಳಿ ನಾನು, ಯಾಕಂದ್ರೆ ಕೇವಲ ಮೂರರಿಂದ ಐದು ಸಾವಿರ ನಮ್ಮ ನಾಯಕ ಸಮಾಜ ಓಟ್ ಇದ್ದಲ್ಲಿ ಹೈಯೆಸ್ಟ್ ಎಪ್ಪತ್ತು ಸಾವಿರ ಲಿಂಗಾಯತ ಸಮಾಜ, ನಲ್ವತ್ತೈದು ಸಾವಿರ ಹಾಲುಮತ ಸಮಾಜ, ನಲ್ವತ್ತು ಸಾವಿರ ಉಪ್ಪಾರ ಸಮಾಜ, ಜೈನರು, ಮರಾಠ, ದಲಿತರು, ಮುಸಲ್ಮಾನ್ ಇರುವಂಥ ಕ್ಷೇತ್ರ ಒಳಗೆ ನನ್ನ ಹುಡುಕಾಡ್ಕೋತ ಹೋದ್ರೆ ಮೂರರಿಂದ ನಾಲ್ಕು ಸಾವಿರ ನಮ್ಮ ಜಾತಿ ಓಟ್ ಇಲ್ಲ. ನನ್ನ ಆರು ಸಲ ಎಮ್ ಎಲ್ ಎ ಮಾಡಿದಾರೆ ಜನ. ಅಂದ್ರೆ ನಾವೇನಾರ ಯಾರ್ಯಾರ ವಿರೋಧ ಮಾಡ್ರೆ ನಮಗೆ ಮಾಡಕ್ ಸಾಧ್ಯತೆ ಇಲ್ಲ. ನಮ್ಮ ವಿರೋಧಿ ಕೈ ಮುಗಿದು ಹೇಳ್ತೀನಿ, ನೀವು ದಯಮಾಡಿ ಈ ಜಾತಿ ಇದನ್ನ ಮಾಡಿ ಅಪಪ್ರಚಾರ ಮಾಡಬೇಡ್ರಿ. ನೀವು ಚುನಾವಣೆ ಬೇಕಾದ್ರೆ ನಮ್ಮನ್ನು ಸೋಲ್ಸ್ರಿ, ಗೆಲ್ಲಿಸ್ರಿ, ಅದು ಅವ್ರವ್ರ ಹಣೆ ಬರ, ಅವ್ರ ನಸೀಬ. ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕಿನ ಮಹಾ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ನಾವು ಯಾವ ಸಮಾಜ ವಿರೋಧಿಗಳಲ್ಲ, ನಾವು ಅಭಿವೃದ್ಧಿ ಮಾಡಬೇಕು, ಒಳ್ಳೆ ಮಾಡಬೇಕು. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನೂರಾರು ಕೋಟಿ ರೊಕ್ಕ ಹಾಕಿ ಸಂಕೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ನಡ್ಸಾತಾರು. ನಾವು ಮುಂದಿನ ದಿನಮಾನದಾಗ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಹಿರಣ್ಯಕೇಶಿ ಇರ್ಬೋದು, ಈ ಬರುವಂಥ ಎಲ್ಲ ಕೆಲಸಗಳು ನಾವು ಖಂಡಿತ ದೇವ್ರ ಸರಿಯಾಗಿ ಮಾಡ್ಕೊಂಡು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳುತ್ತಾ.
ಇಂಥ ಒಳ್ಳೆ ಕೆಲಸ ಮಾಡಕ್ ನಾವು ಕೇಳತ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಅಂದ್ರೆ ನಮ್ಮ ಗುಂಪಿಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರೇನೋ ಒಂದು ಪ್ಯಾನಲ್ ಮಾಡಿದ್ವಿ, ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ಕೊಂಡು ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇದ್ರ ಜೊತೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ. ಯಾಕಂದ್ರೆ ಇದೇ ಗೊತ್ತ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಕೇಳಿದ್ರು, ಇಲ್ಲ ಗೋಕಾಕ್ ಸ್ಟೈಲ್ ಇಲ್ಲಿ ನಡೀದಿಲ್ಲ ಅಂತ ನನಗಂದ್ರು ಅವ್ರು. ನಾ ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರತ್ತ ಅವ್ರಿಗೆ, ಅಂದ್ರೆ ನನಗೂ ತಿಳಿದಿಲ್ಲ ಅಂದ್ರೆ ಗೋಕಾಕ್ ಸ್ಟೈಲ್ ನಮ್ಮ ಹುಕ್ಕೇರಾಗ ನಡೀದಿಲ್ಲ. ಯಾಕಂದ್ರೆ ಏನಾಗೈತ್ರಿ, ಈ ವಾಟ್ಸಪ್ಪು ಫೇಸ್ಬುಕ್ಕು ಖಾಲಿ ಇರ್ತಾರೆ, ಅವ್ರು ನಾಲ್ಕು ಲೈನ್ ಟೈಪ್ ಮಾಡ್ತಾರೋ ಏನಾರು ಬಿಟ್ಟು ಬಿಡ್ತಾರೆ. ಹಿಂಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡೀದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರಂದ್ರೆ, ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರ ಅಂತ. ನೀ ಇಲ್ಲ ಅಂತ ಅವ್ರು ಯಾವ ಅರ್ಥದಾಗ ಗೊತ್ತಿಲ್ಲ. ನಿಮಗೆ ಹೇಳ್ತೇನೆ ಗೋಕಾಕ್ ಸ್ಟೈಲು, ನಮ್ಮ ಮೂಡಲಿ ಸ್ಟೈಲು, ಅರ್ಬನ್ ಸ್ಟೈಲ್ ಏನಂತ ಹೇಳ್ತೇನೆ. ನಾ ಏನವ್ರ ಅಕಸ್ಮಾತ್ ನಾ ಆ ಸ್ಟೈಲ್ ಇಲ್ಲಿ ತನ್ನಿ ಅಂದ್ರೆ ಇವ್ರು ತಡಿದಿಲ್ಲ ನಿಮಗೆ ಹೆಂಗತ್ತಂದ್ರ ಅವ್ರ ಹೆಂಗ ಹೆಂಗತ್ತಂದ್ರೆ ನಾ ಏನಿ ನಮ್ ಗೋಕಾಕ್ ಸ್ಟೈಲ್ ಅಂದ್ರೆ ನಾ ಮದುವೆಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇಳಿ, ದವಾಖಾನೆ ಜಾತ್ರೆ ಮಾಡಕ್ ರೊಕ್ಕ ಕೊಡ್ತನೋ ಕೊಡ್ತಾರೆ ಕೇಳಿ, ದವಾಖಾನಿ ಸಾಲಿ ಬಂದ್ರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ. ಇದು ಗೋಕಾಕ್ ಸ್ಟೈಲ್ ಅಂತ ಹೇಳಿ. ಈ ಸ್ಟೈಲ್ ಮಾಡಕ್ ಬಂದ್ರೆ ಆಮೇಲೆ ಆಮೇಲೆ ನಮ್ಗೆ ದೊಡ್ಡ ಪಂಚಾಯತಿ ಆಗ್ತೈತೆ. ಮತ್ ನೀವೆಲ್ಲ ಬಂದ್ ಮಾಡಂದ್ರೆ ಬೇಕಾದ್ರೆ ಅದನ್ನು ಮಾಡ್ತಾರೆ. ನೀವೆಲ್ಲರೂ ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟ ಇರ್ಲಿದ್ರೆ ಇದು ಇದನ್ನ ಇಲೆಕ್ಷನ್ ಬಿಟ್ಟು ಬಿಡೋಣ್ರಿ. ಡಿ ಸಿ ಸಿ ಬ್ಯಾಂಕು ಇದು ತಕೋರಿ. ಮತ್ತ ಆ ಸ್ಟೈಲ್ ಒಳಗೆ ನೀವು ಕುಂತು ಮಾಡಂದ್ರೆ ಮಾಡ್ತಾರೆ. ನನಗೇನಿಲ್ಲ, ಮತ್ತೆ ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಇದ್ದಿದ್ದ ಆಸ್ತಿ ಮಾರ್ಕೇಶ್ ಅಲ್ಲ ಅಂದ್ರೆ ಇದ್ದಿದ್ದ ಆಸ್ತಿ ಮಾರ್ಕೇಶ್ನ ಕೊಟ್ಟು ಹೋಗ್ತೀನಿ ರೈತರಿಗೆ, ನನಗೇನಿಲ್ಲ. ನಾ ಯಾಕಂದ್ರೆ ಈಗ ನಾನು ಬೆಳತನಕ ಎರಡು ಗಂಟೆಗೆ ಕೊಡ್ತೀನಿ, ನೀವು ರಾತ್ರಿ ಬೆಳಗ್ಗೆ ಬಂದು ಆರು ಗಂಟೆಗೆ ಬಂದ್ರು ಸಿಗ್ತಾನೆ. ಆದ್ರೆ ಮಲಿಗ್ನಂದ್ರೆ ಲೇಟಾಗಿ ಹೇಳ್ತಾನೆ, ಮತ್ತೆ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಈಗ ಬೇಕಾದಾಗ ಇರ್ತವ್ರಿ. ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತನು, ಅಣ್ಣಾ ಸಾಹೇಬ್ ಜೊಲ್ಲೆ ದೇವ್ರ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನು, ನೀವು ಪರಿವರ್ತನೆ ಮಾಡ್ರಿ. ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂತ ಅಧಿಕಾರ ನನಗಿರ್ತೈತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಇರ್ತೈತಿ, ಸತೀಶ್ ಜಾರಕಿಹೊಳಿ ಇರ್ತೈತಿ. ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾನೋ, ರಾಜಕಾರಣ ಇರ್ತೈತಿ, ಅವರು ನಮ್ಗೆ ಮಾಡ್ತಾರ ಮಾಡೋದಂದ್ರೆ ವ್ಯತ್ಯಾಸಗಳು ಬಂದಿರ್ತಾವ್ರ. ಆದ್ರೆ ಎಲ್ಲರೂ ಕೂಡಿ ಕಡೆಗೆ ಏನ್ ಮಾಡ್ಬೇಕ್ರಿ, ಸಂಸ್ಥಾ ದಿವಂಗತ ಅಪ್ಪನಗೌಡ ಪಾಟೀಲ್ ಹಿರಿಯರು ಕಟ್ಟಿದ್ ನಾವೆಲ್ಲ ಕೂಡ ಚಲೋ ನಡ್ಸ್ಕೊಂಡು ಹೋಗ್ಬೇಕು ಅಟ್ಟಾರೆ. ಈಗ ನೀವೆಲ್ಲರೂ ಇಷ್ಟೆಲ್ಲ ನಾವು ಹೇಳಿದ ನಂತರನು ನೀವು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದು ಆ ಅಧಿಕಾರ ದೇವ್ರು ನಿಮಗೆ ಕೊಟ್ಟಿದ್ದಾನೆ, ನೀವು ಹಾಕ್ಬೋದು. ನಮ್ಮ ಕಡೆ ನಾವು ಬಂದು ನಿಮ್ ಕೈ ಹಿಡಿದು ಇಂಥವ್ರಿಗೆ ಓಟ್ ಹಾಕತ್ತಾರ, ನಾವು ವಿನಂತಿ ಮಾಡ್ಕೋಬೋದು, ಹಾಕತ್ತ ಹಾಕೋದು ಬಿಡೋದು ನಿಮ್ಗೆ. ನೀವು ಹಾಕಿದ್ರೆ ಚಲೋ ಹಂಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ, ಭಾಳ ಸಂತೋಷದಿಂದ ಕೆಲಸ ಮಾಡ್ತೀವಿ. ನೀವು ಹಾಕ್ಲಿಲ್ಲಪ್ಪ ಅಂತ ನಾವು ಯಾಕೆ ಪ್ರಶ್ನೆನೇ ಮಾಡೋಕ್ಕಾಗೋಲ್ಲ. ಮತ್ತು ನಮಗೆ ಮಿಸಿ ಪಸಿನೂ ತಿರುವಾಕ್ ಬರೋದಿಲ್ಲ. ಅದಕ್ಕೆ ಹಿಂಗಾಗಿ ಅದಕ್ಕೆ ಹಿಂಗಾಗಿ ಅಲ್ಲ ಅಂದ್ರೆ ಮತ್ತೆ ಮಿಸಿ ಪಸಿ.